ನಮಸ್ತೆ, welcome back to my YouTube channel. ಯಾರೆಲ್ಲ ಹೊಸದಾಗಿ ಚಾನಲ್ನ ನೋಡ್ತಾ ಇದ್ದೀರಾ, ಮರೀದೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ರೆಸಿಪಿ ಹೇಗಿತ್ತು ಅಂತ ಅಂದ್ಬಿಟ್ಟು ಕಮೆಂಟ್ ಕೂಡ ಮಾಡಿ. ಇಲ್ಲಿ ನೋಡ್ತಿದ್ದೀರಲ್ಲ ಪುಟ್ಟದಾದಂಥ ರೆಡ್ ರೋಸು ಗಿಡ ನೋಡಿ, ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಅಂತಾರಲ್ಲ ಹಾಗೆ ಗಿಡ ಬಂದು ಒಂದು ಐದು ಇಂಚಿದೆ. ಹೂ ನೋಡಿ ಎಷ್ಟು ಚೆನ್ನಾಗಿ ಬಿಟ್ಟಿದೆ ಅಂತ ಹೇಳಿ. ನಮ್ಮನೇಲೇ ಆ ಗಿಡ ಇತ್ತಲ್ಲ, ಅದನ್ನೇ ಮತ್ತೆ ಕಡ್ಡಿ ಮುರಿದಿತ್ತು ಅಂತ ಹೇಳಿ ಚುಚ್ಚಿದ್ದು, ಅದು ಹೂವು ಬಿಟ್ಟಿದೆ. ಹಾಗಾಗಿ ಅದನ್ನು ವೀಡಿಯೋನ ನಿಮಗೆ ತೋರಿಸಿದ್ದು. ಹಾಗೆಯೇ ಬೆಳಿಗ್ಗೆ ಒಂದು ಪುಟ್ಟದಾದಂತಹ ರಂಗೋಲಿ ಡಿಸೈನ್ನ ನೋಡೋಣ ಬನ್ನಿ. ನನಗೆ ಅಂದರೆ ದಿನಾ ಬೇರೆ ಬೇರೆ ಡಿಸೈನ್ ರಂಗೋಲಿಗಳನ್ನ ಹಾಕೋದು ಅಂದರೆ ಭಾಳನೇ ಖುಷಿ. ಅದರಲ್ಲೂ ರೋಡಲ್ಲಿ ಹೋಗುವಾಗ ಯಾರ್ದಾದ್ರೂ ಮನೆ ಮುಂದೆ ಎಲ್ಲ ರಂಗೋಲಿ ಹಾಕಿರ್ತಾರೆ ನೋಡಿ, ಅದನ್ನು ನೋಡಿಕೊಂಡು ಬರೋದು, ಮರುದಿನ ನಮ್ಮ ಮನೆಯಲ್ಲಿ ಅದನ್ನು ಬಿಡಿಸೋದು. ಅಂದರೆ ಅದೇನು ಮುಂಚೆಯಿಂದನೂ ತುಂಬ ಇಂಟ್ರೆಸ್ಟು ರಂಗೋಲಿ, ಏನಾದರೂ ಕ್ರಿಯೇಟಿವ್ ಕೆಲಸಗಳಿರುತ್ತೆ ನೋಡಿ, ಅದು ಭಾಳನೇ ಖುಷಿ ನನಗೆ. ಹಾಗಾಗಿ ಯಾರ ಮನೆ ಮುಂದೆ ಇದ್ರೂ ಅದು ಆಮೇಲೆ ಅದು ಇವತ್ತು ಈ ಥರ ಬಿಡಿಸಿದ್ರೆ ನಾಳೆ ಇನ್ನೊಂದು ಸ್ವಲ್ಪ ಅದನ್ನೇ ಡಿಫ್ರೆಂಟಾಗಿ ರಂಗೋಲಿ ಹಾಕುವಂಥದ್ದು. ಅದರಲ್ಲೂ ಈ ಎರಡು ಲೈನ್ ರಂಗೋಲಿ ಬರುತ್ತಲ್ಲ, ಅದು ತುಂಬಾ ಇಷ್ಟ. ಆದರೆ ಇಲ್ಲಿ ಸ್ವಲ್ಪ ಜಾಗ ಚಿಕ್ಕದು, ಅಂದರೆ ತುಳ್ಕೊಂಡು ಓಡಾಡ್ತಾರೆ, ಎಲ್ಲ ಹಾಳಾಗ್ಬಿಡುತ್ತೆ ಅನ್ನೋ ಕಾರಣಕ್ಕೆ ಚಿಕ್ಕ ಚಿಕ್ಕದಾದಂಥ ಅಂದರೆ ಚುಕ್ಕಿ ರಂಗೋಲಿಗಳನ್ನೇ ಹಾಕೋದು ನಾನು. ಅದು ಎರಡೆಳೆದಾದರೆ ತುಂಬ ದೊಡ್ಡ ದೊಡ್ಡ ರಂಗೋಲಿಗಳು ಬರುತ್ತೆ. ಊರಲ್ಲೆಲ್ಲ ಹೋದಾಗ ನನಗೆ ತುಂಬ ಖುಷಿ ಆ ಥರ ರಂಗೋಲಿ ಹಾಕೋದು. ನೋಡ್ತಿದ್ದೀರಲ್ಲ ಪುಟ್ಟದಾದಂಥ ರಂಗೋಲಿ ಡಿಸೈನು. ನೀವು ಈ ಡಿಸೈನ್ನ ನಾಳೆ ನಿಮ್ಮನೆ ಬಾಗಿಲಲ್ಲಿ ಹಾಕಿ. ಅದೆಲ್ಲ ಆದಮೇಲೆ ಇಲ್ಲಿ ರೆಸಿಪಿ ಅಂತ ಅಂದರೆ ನಾನು ಮಾರ್ನಿಂಗ್ ಬ್ರೇಕ್ಫಾಸ್ಟು ಅಥವಾ ಡಿನ್ನರ್ ಯಾವುದನ್ನು ಶೇರ್ ಮಾಡಿಲ್ಲ. ಈವ್ನಿಂಗ್ ಸ್ನ್ಯಾಕ್ಸಿಗೆ ಅಂತ ಹೇಳಿಬಿಟ್ಟು ನಾನು ಹಿತ್ಕಿದ ಅವರೆಕಾಳಿದ್ವು, ಹುರ್ಗಾಳು ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಮಾಡ್ಕೊಳ್ತಾ ಇದ್ದೆ. ಈ ಥರ ಅವರೆಕಾಳಲ್ಲಿ ಹುರ್ಗಾಳನ್ನ ಮಾಡ್ಕೊಂಡ್ವಿ ಅಂತ ಅಂದರೆ ನಾವು ಹೊರಗಡೆಯಿಂದ ಮಿಕ್ಸರೆಲ್ಲ ತರೋದೇ ನಿಲ್ಲಿಸ್ಬಿಡ್ತೀವಿ, ಅಷ್ಟು ರುಚಿಯಾಗಿರುತ್ತೆ ಇದು. ಸಂಜೆ ಟೈಮಿಗೆ ಅಂದರೆ ಕಾಫಿ ಟೈಮ್ಗೆ ಆಗ್ಬೋದು, ಅಥವಾ ಈ ಉಪ್ಪಿಟ್ಟು ಇದ್ರ ಜೊತೆಲೆಲ್ಲ ತಿನ್ನಲಿಕ್ಕೂ ಕೂಡ ರು ತುಂಬಾ ರುಚಿಯಾಗಿರುತ್ತೆ. ಬನ್ನಿ ಮಾಡೋದು ಹೇಗೆ ಅಂತ ನೋಡೋಣ. ಇಲ್ಲಿ ನೋಡ್ತಿದ್ದೀರಲ್ಲ ಹಿತ್ಕಿದ ಅವರೆಕಾಳು, ಇಲ್ಲಿ ಸ್ವಲ್ಪ ತೋರಿಸಿದ್ದೀನಿ, ಬಟ್ ನಾನಿಲ್ಲಿ ಆಲ್ಮೋಸ್ಟ್ ಒನ್ ಕೆ ಜಿಯಷ್ಟು ಕಾಳಲ್ಲಿ ಮಾಡ್ತಿರೋದು. ಅದಕ್ಕೆ ಹುರ್ಗಡ್ಲೆ, ಹಾಗೆಯೇ ಕಡಲೆ ಬೀಜ, ಅವಲಕ್ಕಿ, ಗಟ್ಟಿ ಅವಲಕ್ಕಿ, ಕರಿಬೇವು, ಅಚ್ಕಾರದ ಪುಡಿ, ಹಾಗೆಯೇ ರುಚಿಗೆ ಉಪ್ಪು, ಇಷ್ಟನ್ನು ಕೂಡ ಬೇಕಾಗಿರ್ತಕ್ಕಂಥ ಸಾಮಗ್ರಿಗಳು. ಈಗ ಇದಕ್ಕೆ ನಾನು ಮೊದಲಿಗೆ ಎಣ್ಣೆನ ಕಾಯ್ಲಿಕ್ಕೆ ಇಟ್ಕೊಳ್ತಾ ಇದ್ದೀನಿ. ರೆಗ್ಯುಲರಾಗಿ ಕೊಕೊನೆಟ್ ಆಯಿಲ್ ಯೂಸ್ ಮಾಡೋದ್ರಿಂದ ಏನಾದರೂ ಈ ಥರ ಕರಿಯೋದಿದ್ದರೆ ಸನ್ಪ್ಯೂರ್ ಆಯಿಲ್ನ ಯೂಸ್ ಮಾಡ್ತೀನಿ ನಾನು. ಕೊಕೊನೆಟ್ ಆಯಿಲಲ್ಲಿ ಕರೆದ್ರೆ ಅದು ಅಂದರೆ ಆ ಫ್ಲೇವರ್ ಡಾಮಿನೇಟ್ ಮಾಡುತ್ತೆ. ಹಾಗಾಗಿ ಎಣ್ಣೆನ ಕಾಯಲಿಕ್ಕೆ ಇಟ್ಬಿಟ್ಟು ಏನು ಹಿತ್ಕಿದ ಅವರೆಕಾಳಿದ್ವೋ ಅದನ್ನು ಒಂದು ಡ್ರೈ ಬಟ್ಟೆ ಮೇಲೆ ಹಾಕ್ಕೋಬೇಕು ಈ ಥರ. ಅಂದರೆ ಒಂದು ಸ್ವಲ್ಪ ಹೊತ್ತು ಡ್ರೈ ಆದರೆ ಬೇಗನೆ ಬೇಯುತ್ತೆ, ಮತ್ತು ಎಣ್ಣೆಗೆ ಹಾಕಿದ ತಕ್ಷಣ ನೀರಿನಂಶ ಇರುತ್ತಲ್ಲ ಅದು ಸಿಡಿಯಲ್ಲ. ಹಾಗಾಗಿ ಅದನ್ನು ಆರ್ಲಿಕ್ಕಿಟ್ಟು ನೋಡಿ ಎಣ್ಣೆ ಕಾಯಲಿಕ್ಕೆ ಇಟ್ಕೊಂಡಿದ್ದೀನಿ. ಆಲ್ಮೋಸ್ಟ್ ಎಣ್ಣೆ ಕಾದಿದೆ. ಎಣ್ಣೆ ಎಷ್ಟು ಹಾಕ್ಕೊಂಡಿದ್ದೀವಿ ನೋಡಿಕೊಂಡು ಕಾಳನ್ನ ಹಾಕ್ಕೊಳ್ಬೇಕು. ತುಂಬ ಕಾಳನ್ನ ಹಾಕಿದ್ರೆ ಅಂದರೆ ಕೆಲವೊಂದು ಬೇಯಲ್ಲ, ಕೆಲವೊಂದು ಬೆಂದಿರುತ್ತೆ ಕಾಳುಗಳು. ಹಾಗಾಗಿ ಕಾಳುಗಳನ್ನ ಬೇಯಲಿಕ್ಕೆ ಹಾಕಿದಾಗ ನೋಡಿ ಎಷ್ಟೊಂದು ಬಬಲ್ಸ್ ಬರ್ತಿದೆ. ಈ ಬಬಲ್ಸ್ ನಿಂತು ಕಾಳುಗಳು ಮೇಲೆ ತೇಲ್ತಾ ಇರುತ್ತೆ. ಆ ಥರ ಆದಾಗ ಕಾಳು ಬೆಂದಿದೆ ಅಂತ ಹೇಳಿ ಅಲ್ಲಿವರೆಗೂ ನಾವು ಮೀಡಿಯಮ್ ಫ್ಲೇಮಲ್ಲೇ ಬೇಯಿಸ್ಕೊಳ್ಬೇಕಾಗತ್ತೆ. ತುಂಬ ಹೈ ಫ್ಲೇಮ್ ಇಟ್ಕೊಂಡ್ರೆ ಸೀದೋಗೋ ಅಂದರೆ ಸೀದೋಗೋದು ಅಂದರೆ ಕಲರ್ ಚೇಂಜ್ ಆಗುತ್ತೆ, ಬಟ್ ಕ್ರಿಸ್ಪಾಗಿರಲ್ಲ. ಹಾಗಾಗಿ ಆದಷ್ಟು ಮೀಡಿಯಮ್ ಫ್ಲೇಮಲ್ಲಿ ದಪ್ಪ ಬಾಣಲೀಲಿ ಇಟ್ಕೊಂಡು ಮಾಡಿಕೊಂಡ್ರೆ ಒಳ್ಳೆಯದು. ನೋಡಿ ಬಬಲ್ಸ್ ಎಲ್ಲ ನಿಂತು ಕಾಳೆಲ್ಲ ಮೇಲೆ ಬಂದಿದೆ, ನೋಡ್ತಿರ್ಬೋದು ನೀವು. ಕಲ್ಲರು ಎಲ್ಲ ಪರ್ಫೆಕ್ಟಾಗಿ ಆಗಿದೆ, ತುಂಬ ಸೀದಿಲ್ಲ, ಹಾಗಂತ ಹಸಿನೂ ಇಲ್ಲ. ಆ ಸೌಂಡೇ ಗೊತ್ತಾಗುತ್ತೆ ನಮಗೆ, ಈ ಥರ ಎತ್ಕೊಂಡಾಗ ಜಾಲರಿನಲ್ಲಿ ಸೌಂಡ್ ಗೊತ್ತಾಗುತ್ತೆ, ಲೈಟ್ ವೆಯ್ಟ್ ಅಂತ ಅನಿಸುತ್ತೆ. ಹಾಗಾಗಿ ಇದಾಗಿದೆ. ಇವಾಗ ಇದನ್ನು ನಾನಿಲ್ಲಿ ಎಣ್ಣೆಯಿಂದ ಸಪ್ರೇಟ್ ಮಾಡ್ಕೊಳ್ತಿದ್ದೀನಿ ನೋಡಿ. ಇಲ್ಲೇ ಒಂದು ಇಪ್ಪತ್ತು ಮೂವತ್ತು ಸೆಕೆಂಡ್ ಇಲ್ಲೇ ಬಿಟ್ಟು ಎತ್ಕೋಬೇಕು. ಆವಾಗ ಎಣ್ಣೆ ಎಲ್ಲ ನೀಟಾಗಿ ಸೋರುತ್ತಿಲ್ಲ ಅಂತ ಅಂದರೆ ಎಣ್ಣೆ ಹಾಗೇ ಇರುತ್ತೆ ನೋಡಿ. ಒಂದು ಟಿಶ್ಯೂ ಮೇಲೆ ಹಾಕ್ಕೊಂಡ್ರೆ ಎಣ್ಣೆ ಎಲ್ಲ ಸ್ವಲ್ಪ ಇದ್ದರೆ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಅದಾದಮೇಲೆ ನೀವು ಇದಕ್ಕೆ ಉಪ್ಪು ಖಾರ ಉಳಿದಿದ್ದೆಲ್ಲ ಸಾಮಗ್ರಿಗಳನ್ನ ಮಿಕ್ಸ್ ಮಾಡ್ಕೊಳ್ಬೋದು. ಹಾಗೆಯೇ ನಾನು ಎಷ್ಟು ಹಿತ್ಕಿದ ಅವರೆಕಾಳು ಇಟ್ಟಿದ್ದೆ ಅಷ್ಟನ್ನು ಕೂಡ ಹಾಗೆ ಕರೆದೆ. ಈಗ ಇದಕ್ಕೆ ಉಳಿದಿರ್ತಕ್ಕಂಥ ಸಾಮಗ್ರಿಗಳನ್ನ ಕರಿಯೋಣ. ಮೊದಲಿಗೆ ಶೇಂಗಾನ ಹಾಕಿ ಹುರ್ಕೊಳ್ತಾ ಇದ್ದೀನಿ. ಸ್ವಲ್ಪ ಶೇಂಗಾ ಎಲ್ಲ ಜಾಸ್ತಿ ಇದ್ರೇ ರುಚಿ ಚೆನ್ನಾಗಿರುತ್ತೆ, ಮಧ್ಯೆ ಮಧ್ಯೆ ಸಿಗುತ್ತಲ್ಲ. ಹಾಗಾಗಿ ಈಗ ಹುರ್ಗಡ್ಲೆನ ಹಾಕ್ಕೊಳ್ತಾ ಇದ್ದೀನಿ. ಹುರ್ಗಡ್ಲೆ, ಶೇಂಗಾ, ಅವಲಕ್ಕಿ ಎಲ್ಲ ಮಧ್ಯೆ ಮಧ್ಯೆ ಸಿಗುತ್ತೆ ನೋಡಿ, ರುಚಿ ತುಂಬ ಚೆನ್ನಾಗಿರುತ್ತೆ. ಅವರೆಕಾಳು ಕ್ರಿಸ್ಪಾಗಿ ಸಿಗೋದ್ರಿಂದ ನೀವು ಸೀಸನಲ್ಲಿ ಮಾಡ್ಕೊಂಡ್ರಿ ಅಂದರೆ ಒಂದು ಎರಡು ಮೂರು ತಿಂಗಳು ಈಸಿಯಾಗಿ ಮನೆಯಲ್ಲಿ ಮಿಕ್ಸರ್ನ ಮಿಕ್ಸರಾಗಿ ಉಪಯೋಗಿಸ್ಕೊಳ್ಬೋದು. ನೋಡ್ತಿದ್ರಲ್ಲ, ಹು ಅಂದರೆ ಅವರೆಕಾಳು ಹುರ್ಗಾಳು ಉಪಯೋಗಿಸ್ಕೊಳ್ಬೋದು. ಕರಿಬೇವನ್ನು ಕೂಡ ಹುರ್ಕೊಳ್ತಾ ಇದ್ದೀನಿ. ಈಗ ಅವಲಕ್ಕಿನ ಕೊನೆಯಲ್ಲಿ ಹಾಕ್ಕೊಂಡ್ರೆ ಒಳ್ಳೆಯದು, ಯಾಕೆ ಅಂತಂದರೆ ಅದು ಸಣ್ಣ ಇರೋದ್ರಿಂದ ಜಾಲರಿ ಕೆಳಗಡೆ ಎಲ್ಲ ಬೀಳುತ್ತೆ, ಹಾಗಾಗಿ ಎಣ್ಣೆ ಗಲೀಜಾಗುತ್ತೆ. ಕೊನೆಯಲ್ಲಿ ಅವಲಕ್ಕಿನ ಇಟ್ಕೊಂಡ್ರೆ ಒಳ್ಳೆಯದು. ನೋಡಿ ಎಲ್ಲ ಆಗಿದೆ, ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಿದೆ ಅಂಥೇಳಿ. ಈಗ ಮತ್ತೆ ಇನ್ನೊಂದು ಟಿಶ್ಯೂ ಪೇಪರ್ ಮೇಲೆ ಎಲ್ಲನೂ ಹಾಕ್ಕೊಳ್ತಾ ಇದ್ದೀನಿ. ಈ ಟಿಶ್ಯೂ ಪೇಪರ್ ನೋಡಿ ಎಣ್ಣೆ ಎಲ್ಲ ಹೀರ್ಕೊಂಡಿದೆ, ಹಾಗಾಗಿ ಇದನ್ನು ತೆಗೆದು ಇನ್ನೊಂದು ಟಿಶ್ಯೂ ಪೇಪರ್ ಮೇಲೆ ಹಾಕ್ಕೊಂಡು ಇದಕ್ಕೀಗ ಉಪ್ಪು ಖಾರನ ಹಾಕ್ಕೊಳ್ಬೇಕಾಗತ್ತೆ ನಾವು. ನೀವಿಲ್ಲಿ ಅಚ್ಕಾರದ ಪುಡಿ ನಿಮ್ಮ ಖಾರಕ್ಕೆ ಅನುಗುಣವಾಗಿ ಹಾಕ್ಕೊಳ್ಳಿ. ನಾನಿಲ್ಲಿ ಒಂದು ಸ್ಪೂನಷ್ಟು ಅಚ್ಕಾರದ ಪುಡಿ ಹಾಗೆಯೇ ಒಂದು ಅರ್ಧ ಸ್ಪೂನಷ್ಟು ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ತಿಂದು ನೋಡಿಬಿಟ್ಟು ಮತ್ತೆ ಉಪ್ಪು ಖಾರನ ನೀವು ಹಾಕ್ಕೊಳ್ಬೋದು. ಹಾಗಾಗಿ ಒಂದೇ ಸಲ ಹಾಕ್ಲಿಕ್ಕೆ ಹೋಗಬೇಡಿ, ತುಂಬ ಖಾರ ಆದರೂ ಅಷ್ಟು ಚೆನ್ನಾಗಿ ಅನಿಸಲ್ಲ, ತುಂಬ ಉಪ್ಪಿದ್ರೂ ಚೆನ್ನಾಗಿರಲ್ಲ. ಹಾಗಾಗಿ ಈಗ ಟಿಶ್ಯೂನ ತೆಗೆದು ಎಲ್ಲ ನೀಟಾಗಿ ಕೈಯಿಂದನೇ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳಿ. ಮನೆಯಲ್ಲಿ ಮಾಡಿದ್ದು ಹೈಜೆನಿಕ್ಕಾಗೂ ಇರುತ್ತೆ, ರುಚಿನೂ ಕೂಡ ತುಂಬ ಚೆನ್ನಾಗಿರುತ್ತೆ. ನೋಡಿ ಒಂದು ಹದಿನೈದು ದಿನದ ತನಕ ಆರಾಮಾಗಿ ಯೂಸ್ ಮಾಡ್ಕೊಳ್ಬೋದು. ನಾವು ಅದೆಲ್ಲ ಮುಗಿಸ್ಕೊಂಡು ಸಂಜೆ ಹಾಗೆ ಮಾಲ್ಗೆ ಹೋಗಿದ್ವಿ. ಅಲ್ಲಿ ಗೋ ಕಾರ್ಟಿಂಗ್ ಅಂತ ಅಂದ್ಬಿಟ್ಟು ನನ್ನ ಮಗ ಆಟ ಆಡ್ತೀನಿ ಅಂತ ಹೇಳ್ದ, ಸರಿ ಅಂತ ಅಂದ್ಬಿಟ್ಟು.
ಅವನಿಗೆ ಅಲ್ಲಿ ಆಟ ಆಡಿಸಿದ್ದಾಯಿತು, ನೋಡ್ತಿರ್ಬೋದು. ಇದೆಲ್ಲ ಸಾಮಾನ್ಯ ನಾವು ಎಲ್ಲ ಟ್ರಿಪ್ ಹೋದಾಗ ನೋಡ್ತಿದ್ವಿ, ಇವಾಗೆಲ್ಲ ಮಾಲ್ಗಳಲ್ಲೆಲ್ಲ ಇದು ಶುರುವಾಗಿದೆ. ಅಂದರೆ ನಾವು ಈ ಕೇರಳ ಅಥವಾ ಕೂರ್ಗ್ ಸೈಡೆಲ್ಲ ಹೋಗಿ ಹೋಗ್ತಿದ್ವಿ ನೋಡಿ, ಅಲ್ಲಿ ಸಾಮಾನ್ಯ ಈ ಗೋ ಕಾರ್ಟಿಂಗ್ ನೋಡ್ತಿದ್ವಿ. ಬಟ್ ಮಾಲಲ್ಲೇ ಇತ್ತಲ್ಲ, ಹಾಗಾಗಿ ಅವನಿಗೆ ಸ್ವಲ್ಪ ಆ ಥರದ್ದೆಲ್ಲ ಸ್ವಲ್ಪ ಕ್ರೇಜ್ ಜಾಸ್ತಿ ಮಗನಿಗೆ. ಸರಿ ಅಂತ ಅಂದ್ಬಿಟ್ಟು ಆಟ ಆಡಿಸಿದ್ದಾಯಿತು. ಅವನಿಗೂ ಕೂಡ ತುಂಬಾ ಖುಷಿ ಆಯಿತು. ಇದೆಲ್ಲ ಮುಗಿಸ್ಕೊಂಡು ಮತ್ತೆ ವಾಪಸ್ ಮನೆಗೆ ಬಂದ್ವಿ. ಇದೆಲ್ಲ ಇವತ್ತಿನ ವೀಡಿಯೋ ಆಗಿತ್ತು. ಖಂಡಿತ ಹುರ್ಗಾಳನ್ನ ನೀವು ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಅಂದ್ಬಿಟ್ಟು ಕಮೆಂಟ್ ಮುಖಾಂತರ ತಿಳಿಸಿ. ಸೀಸನ್ ಇರೋದ್ರಿಂದ ಮನೆಯಲ್ಲೇ ಮಾಡ್ಕೊಳ್ಳಿ, ಹಾಗೆಯೇ ಹೈಜೆನಿಕ್ಕಾಗೂ ಕೂಡ ಇರುತ್ತೆ. ಹೊರಗಡೆಯಿಂದ ತಂದಿದ್ದು ಯಾವ ಎಣ್ಣೆಲಿ ಕರ್ದಿರ್ತಾರೆ ಅದೆಲ್ಲ ಏನು ಗೊತ್ತಿರಲ್ಲ ಅಲ್ವಾ. ಮನೆಯಲ್ಲಿ ಈಸಿಯಾಗಿ ಮಾಡ್ಕೊಳ್ಳೋದು ಹೇಗೆ ಅಂತ ತೋರಿಸಿದ್ದೀನಿ. ಖಂಡಿತ ಟ್ರೈ ಮಾಡಿ ಹೇಗೆ ಬಂತು ಅಂತ ಅಂದ್ಬಿಟ್ಟು ಕಮೆಂಟ್ ಮುಖಾಂತರ ತಿಳಿಸಿ. ಇದು ಬಂದು ಇವತ್ತಿನ ವೀಡಿಯೋ ಆಗಿತ್ತು. ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು.